Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದಾಮೋದರ್ ಪ್ಲಾನ್ ಮಾಡಿ ವಿಕ್ರಮ್ನ ಬೇರೆ ಊರಿಗೆ ಕಳಿಸ್ತಾ ಇರ್ತಾನೆ. ಅಷ್ಟರಲ್ಲಿ ವೇದ ಬಂದು ನಡೆದಿರೋದೆಲ್ಲ ಎಕ್ಸ್ಪ್ಲೇನ್ ಮಾಡಿ ನಾಳೆ ನ್ಯಾಯದವ್ರು ಬರ್ತಾರೆ, ಅವ್ರ ಮುಂದೆ ನೀನ್ ಬಂದು ನಡೆದಿರೋ ಸತ್ಯನೆಲ್ಲ ಹೇಳ್ಬೇಕು ಅಂತ ಹೇಳ್ತಾಳೆ. ನೀನ್ ಹೇಳಿದ್ದೆ ನಂಬಿಲ್ಲ, ನಾನ್ ಹೇಳದ್ ನಂಬ್ತಾರ ಅಂತ ವಿಕ್ರಮ್ ಕೇಳ್ತಾನೆ. ನೀನೇನಾದ್ರೂ ಬರ್ಲಿಲ್ಲ ಅಂದ್ರೆ ನಾವ್ 4 ಜನ ಸತ್ತೋಗ್ಬಿಡ್ತೀವಿ, ಮಾನ ಕಳ್ಕೊಂಡು ನಾವ್ ಬದ್ಕೊಳಕ್ ಆಗಲ್ಲ ಅಂತ ವೇದ ಹೇಳ್ತಾಳೆ. ಎಂತದ ನಿಮ್ಗೆ ಬೇರೆ ಮನೆ ಮಾಡ್ಕೊಡ್ತೀನಿ, ಆರಾಮಾಗಿ ಇದ್ಬಿಡಿ ಅಲ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ಮನೆ ಮಾಡದ್ ಮಾತ್ರಕ್ಕೆ ಮರ್ಯಾದೆ ವಾಪಸ್ ಬರಲ್ಲ ವಿಕ್ರಮ್. ನಾಳೆ ನೀನು ನಂಬಿದೀನಿ, ನಾನು ಬಂದೇ ಬರ್ತೀಯ ಅನ್ನೋ ನಂಬಿಕೆ ನನ್ಗಿದೆ. ನಾ ಮರ್ಯಾದೆ ಉಳಿಸ್ತೀಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದ್ರೆ ನನ್ ನಂಬಿಕೆ ಉಳಿಸ್ಕೊಳಕಾದ್ರೂ ನೀನ್ ಬರ್ಲೇಬೇಕು ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು, ಎಷ್ಟೊತ್ತಿಗಿರ್ಬೇಕು, ನಾನ್ ಬರ್ತೀನಿ, ನೀನ್ ಹೊರಡು ಅಂತ ಹೇಳಿ ವಿಕ್ರಮ್ ವೇದನ ಅಲ್ಲಿಂದ ಕಳಿಸ್ತಾನೆ. ಇವಳು ಲೆಫ್ಟ್ ಸೈಡ್ ಅಲ್ಲಿ ಶ್ರುತಿ ಅವ್ರ ತರ ಕಾಣಿಸ್ತಾ ಇದ್ದಾಳೆ, ರೈಟ್ ಸೈಡ್ ಅಲ್ಲಿ ಯಾರ್ ತರ ಕಾಣಿಸ್ತಾ ಇದ್ದಾಳೋ ಬಾಲ ಅಂತ ವಿಕ್ರಮ್ ಕೇಳ್ತಾನೆ. ಮಿಡಿದ ಶ್ರುತಿ ಅಣ್ಣ, ಕನ್ನಡ ನಾಡಲ್ಲಿ ಅತಿ ಹೆಚ್ಚು ಕಣ್ಣೀರ್ ಹಾಕಿರೋ ಹುಡುಗಿ ಅವರೇ, ಅದ್ರಲ್ಲಿ ಮೊದಲನೇ ಅವರು, ಇವಳು ಎರಡನೇ ಅವಳು ಅಂತ ಬಾಲ ಹೇಳ್ತಾನೆ. ಅಂದಾಗೆ ಮುನ್ನ ಇವತ್ತಿನ ಪ್ರೋಗ್ರಾಮ್ ಕ್ಯಾನ್ಸಲ್, ನಾಳೆ ಪ್ರೋಗ್ರಾಮ್ ಮುಗಿಸ್ಕೊಂಡೇನೆ ಇಲ್ಲಿಂದ ಹೋಗೋದು, ಬ್ಯಾಗ್ ನ ಒಳಗಡೆ ಇಟ್ಬಿಡು, ಹೋಗೋ ಇಡು ಹೋಗು ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ಬಾಲ ಮುನ್ನ ಸೂಟ್ ಕೇಸ್ ತಗೊಂಡೋಗಿ ಮನೆ ಒಳಗಡೆ ವಾಪಸ್ ಇಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಕೊಡ ಕೊಡ ಊಟ ಕೊಡ ತಿಂದು ತೇಗ್ಲಿ ಇವ್ರು, ಎಂಡ್ ಆಫ್ ಪಾರ್ಟಿ ಇದು ಅಂತ ದೇವಕಿ ಹೇಳ್ತಿರ್ತಾರೆ. ಯಾವ ಪಾರ್ಟಿ ಮಾಡೋ ಅವಶ್ಯಕತೆನೂ ಇಲ್ಲ, ನಾಳೆ ವಿಕ್ರಮ್ ಬಂದು ಎಲ್ಲಾ ಸತ್ಯನೂ ಹೇಳ್ತಾನೆ, ವಿಕ್ರಮ್ ಬಂದ್ರೆ ಎಲ್ಲಾನು ಸರಿ ಹೋಗುತ್ತೆ ಅಂತ ವೇದ ಹೇಳ್ತಾಳೆ. ಹೋಗ್ತದೆ ಹೋಗ್ತದೆ, ನೀವುಗಳು ಹೋದ್ರೆ ಉಂಟಲ್ಲ ಎಲ್ಲಾನು ಹೋಗ್ತದೆ ಅಂತ ದೇವಕಿ ಹೇಳ್ತಾರೆ. ನಮ್ಮನ್ನ ಇಲ್ಲಿಂದ ಕಳ್ಸೋದು ಅಷ್ಟು ಸುಲಭ ಅಲ್ಲ ಚಿಕ್ಕಮ್ಮ ಅಂತ ವೇದ ಹೇಳ್ತಾಳೆ. ರೂಮ್ ನಲ್ಲಿದ್ದು ನೀನು, ಪಟ ಸಿಕ್ಕಿದ್ದು ನಿನ್ನ ತಮ್ಮನ ಮೊಬೈಲ್ ನಲ್ಲಿ ಅಂತ ದೇವಕಿ ಹೇಳ್ತಾರೆ. ಫೋಟೋ ಸಿಕ್ಕಿರೋದು ನನ್ನ ತಮ್ಮನ ಫೋನ್ ನಲ್ಲೇ ಆಗಿರ್ಬೋದು, ಆದ್ರೆ ಫೋಟೋ ತೆಗ್ದಿದ್ದು ನೀವೇ ಅನ್ನೋದು ನಂಗೆ ಚೆನ್ನಾಗ್ ಗೊತ್ತು ಅಂತ ವೇದ ಹೇಳ್ತಾಳೆ. ಅದನ್ನ ಕೇಳಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಇದೆಲ್ಲ ಹೆಂಗ್ ಗೊತ್ತಾಯ್ತು ಇವಳಿಗೆ ಅಂತ ದೇವಕಿ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.